Hi hello viewers, welcome to my channel Samaa Foods. ಇವತ್ತಿನ ವಿಡಿಯೋದಲ್ಲಿ ಸಾಂಪ್ರದಾಯಿಕ ವಿಧಾನದಲ್ಲಿ ರಾಗಿ ಕೀಲ್ಸ ಅಥವಾ ರಾಗಿ ಹಾಲ್ಬಾಯ್ನ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ ಮೇಲೆ ಈ ರೆಸಿಪಿ ತುಂಬ ಈಸಿ ಅನ್ನಿಸ್ಬಿಡುತ್ತೆ. ತುಂಬಾ ಪರ್ಫೆಕ್ಟಾಗಿ ಸ್ವಲ್ಪನೂ ತುಪ್ಪನ ಬಳಸದೆ ತುಂಬಾ ಸಿಂಪಲಾಗಿ ಸಖತ್ ಟೇಸ್ಟಿಯಾಗಿರೋ ರಾಗಿ ಕೀಲ್ಸನ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಸಖತ್ ಟ್ರಾನ್ಸ್ಪರೆಂಟಾಗಿ ಈ ಥರ ಬಳ್ಕೋ ಥರದ ರಾಗಿ ಕೀಲ್ಸನ ಮಾಡೋದು ತುಂಬಾ ಸುಲಭ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ರಾಗಿನ ತಗೊಂಡಿದ್ದೀನಿ. ರಾಗಿನ ಕಡಿಮೆ ಅಂದರೂ ಏಳರಿಂದ ಎಂಟು ಗಂಟೆ ಆದರೂ ಚೆನ್ನಾಗಿ ನೆನೆಸ್ಕೊಳ್ಬೇಕು. ಈಗ ನೋಡಿ, ರಾಗಿನ ಚೆನ್ನಾಗಿ ತೊಳೆದು ರಾತ್ರಿನೇ ನೆನೆಸಿಟ್ಟಿದ್ದೆ. ಈಗ ಬೆಳಿಗ್ಗೆ ಹಾಲ್ಬಾಯ್ನ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ನೆಂದಿರೋಂಥ ರಾಗಿಗೂ ಹಾಗೆ ನೆನೆಸ್ದೇ ಇರೋಂಥ ರಾಗಿಗೂ ಕಲರಲ್ಲಿ ಎಷ್ಟೊಂದು ವ್ಯತ್ಯಾಸ ಇದೆ ಅಂತ. ಸೊ ಚೆನ್ನಾಗಿ ತೊಳೆದು ನೆನೆಸಿಟ್ಕೊಳ್ಳಿ. ಈಗ ನೆಂದಿರೋಂಥ ರಾಗಿಲಿರೋ ನೀರನ್ನೆಲ್ಲ ಬಸ್ದು ಅದನ್ನು ಸೈಡ್ಗೆ ಎತ್ತಿಟ್ಕೊಂಡ್ಬಿಡೋಣ. ನಂತರ ಒಂದು ಪಾತ್ರೆನ ಇಟ್ಕೊಂಡು ಇದಕ್ಕೆ ಏಳು ಕಪ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಒಂದು ಕಪ್ ರಾಗಿಗೆ ಏಳು ಕಪ್ ಆಗುವಷ್ಟು ನೀರನ್ನು ತಗೊಂಡಿದ್ದೀನಿ. ಈ ಥರ ಅಳತೆ ಮಾಡಿ ಇಟ್ಕೊಂಡಿರೋ ನೀರನ್ನೇ ನಾನು ಮಿಕ್ಸಿ ಜಾರ್ಗೆ ಗ್ರೈಂಡ್ ಮಾಡೋದಕ್ಕೆ, ಮಿಕ್ಸಿನ ತೊಳೆದು ಕೂಡ ನೀರನ್ನು ಸೇರಿಸ್ತೀವಲ್ಲ, ಅದಕ್ಕೂ ಕೂಡ ಇದೇ ನೀರನ್ನು ಬಳಸ್ಕೊಳ್ತೀನಿ. ಈಗ ಅದನ್ನು ಸೈಡ್ಗೆ ಎತ್ತಿಟ್ಕೊಂಡು ಒಂದು ಮಿಕ್ಸಿ ಜಾರನ್ನು ಇಟ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ನೀರನ್ನು ಬಸ್ತಿಟ್ಕೊಂಡಿದ್ವಲ್ಲ ನೆಂದಿರೋಂಥ ರಾಗಿ, ಅದನ್ನು ಸೇರಿಸ್ತಾ ಇದ್ದೀನಿ. ಆನಂತರ ಅಳತೆ ಮಾಡಿ ಇಟ್ಕೊಂಡಿದ್ವಲ್ಲ ನೀರು, ಅದರಲ್ಲಿ ಒಂದು ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ನಂತರ ಇದಕ್ಕೇ ನಾನು ನಾಲ್ಕು ಏಲಕ್ಕಿನ ಸೇರಿಸ್ತಾ ಇದ್ದೀನಿ. ಹಾಗೆ ಮುಕ್ಕಾಲು ಚಮಚ ಆಗುವಷ್ಟು ಶುಂಠಿ ಪೌಡರ್ನ ಸೇರಿಸ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ರಾಗಿ ಕೀಲ್ಸ ತುಂಬಾ ಟ್ರಾನ್ಸ್ಪರೆಂಟಾಗಿ ಬರುತ್ತೆ. ಈಗ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ತಗೊಳ್ತೀನಿ. ಎಷ್ಟಾಗುತ್ತೋ ಅಷ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡು ತಗೊಳ್ಳಿ. ಈಗ ಗ್ರೈಂಡ್ ಮಾಡಿದ್ದಾಗಿದೆ. ಅಳತೆ ಮಾಡಿ ಇಟ್ಕೊಂಡಿದ್ನಲ್ಲ ಅದೇ ನೀರನ್ನು ಮಿಕ್ಸಿ ಜಾರ್ನ ಕ್ಯಾಪ್ಗೂ ಕೂಡ ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ನೀಟಾಗಿ ಅಲ್ಲಾಡಿಸಿ ಅದಕ್ಕೇ ಸೇರಿಸಿ ಚೆನ್ನಾಗಿ ಫಿಲ್ಟರ್ ಮಾಡ್ಕೊಳ್ಬೇಕು. ರಾಗಿ ಹಾಲನ್ನು ನೀಟಾಗಿ ಫಿಲ್ಟರ್ ಮಾಡ್ಕೊಳ್ಳಿಲ್ಲ ಅಂದರೆ ಟ್ರಾನ್ಸ್ಪರೆಂಟಾಗಿ ಬರೋದಿಲ್ಲ. ಈಗ ಒಂದು ಪಾತ್ರೆಗೆ ಒಂದು ಜರಡಿನ ಇಟ್ಕೊಂಡು ಅದ್ರ ಮೇಲ್ಗಡೆ ಒಂದು ತೆಳುವಾದ ಬಟ್ಟೆನ ಹಾಕಿ ಇದರೊಳಗೆ ನಾನು ರಾಗಿ ಹಾಲನ್ನು ತೆಗಿತೀನಿ. ಡೈರೆಕ್ಟಾಗಿ ಸ್ಟ್ರೈನರ್ಗೆ ಹಾಕಿ ಸೋಸ್ಕೊಂಡ್ರೆ ಅದರಲ್ಲಿ ಪೂರ್ತಿಯಾಗಿ ಫಿಲ್ಟರ್ ಆಗೋದಿಲ್ಲ, ಹಾಗೆಯೇ ಉಳ್ಕೊಂಡ್ಬಿಟ್ಟಿರತ್ತೆ. ಸೊ ಈ ಥರ ಸ್ಟ್ರೈನರ್ ಮೇಲ್ಗಡೆ ಒಂದು ಕಾಟನ್ ಬಟ್ಟೆನ ಹಾಕಿ ತೆಳುವಾಗಿರಬೇಕು, ಅದನ್ನು ನೀಟಾಗಿ ಶೋಧಿಸ್ಕೊಂಡ್ರೆ ಡಬಲ್ ಫಿಲ್ಟರ್ ಮಾಡ್ದಂಗೆ ಆಗತ್ತೆ. ಒಳ್ಳೆ ಪ್ಯೂರ್ ಆಗಿರೋ ರಾಗಿ ಹಾಲು ಸಿಗುತ್ತೆ.
ಮತ್ತು ಕೆಲವರು ಇದಕ್ಕೆ ತೆಂಗಿನಕಾಯನ್ನು ಕೂಡ ಬಳಸ್ತಾರೆ, ಹಸಿ ತೆಂಗಿನಕಾಯಿ. ಅದನ್ನು ಕೂಡ ನಾನಿಲ್ಲಿ ಬಳಸ್ತಾ ಇಲ್ಲ, ಕಂಪ್ಲೀಟ್ ರಾಗಿನಲ್ಲೇ ಮಾಡ್ತಾ ಇದ್ದೀನಿ. ತೆಂಗಿನಕಾಯಿ ಹಾಕೋದ್ರಿಂದನೂ ಕೂಡ ಟ್ರಾನ್ಸ್ಪರೆಂಟಾಗಿ ಈಗ ನಾನು ಮಾಡಿದ್ದೀನಲ್ಲ ರಾಗಿ ಕೀಲ್ಸ ಈ ಥರ ಬರೋದಿಲ್ಲ. ಈಗ ನೋಡಿ, ಒಂದು ಸಲ ಶೋಧಿಸ್ಕೊಂಡ ನಂತರ ಮತ್ತೆ ಅದನ್ನು ಮಿಕ್ಸಿ ಜಾರ್ಗೆ ಸೇರಿಸಿ ಇನ್ನೊಂದು ಸಲ ಗ್ರೈಂಡ್ ಮಾಡ್ಕೊಳ್ತೀನಿ. ಇದಕ್ಕೂ ಕೂಡ ನಾನು ಅಳತೆ ಮಾಡಿಟ್ಕೊಂಡಿರೋ ನೀರನ್ನೇ ಹಾಕಿದ್ದೀನಿ. ರಾಗಿನ ಎರಡು ಸಲ ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು, ಅದರಲ್ಲಿರೋ ಎಲ್ಲ ಹಾಲು ಬಂದುಬಿಡತ್ತೆ. ಬೇಕು ಅಂದರೆ ಇನ್ನೊಂದು ಸಲ ಕೂಡ ಗ್ರೈಂಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಎರಡು ಸಲ ಮಾತ್ರ ಗ್ರೈಂಡ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಇವಾಗ ನೋಡಿ, ರಾಗಿ ಹಾಲನ್ನು ತೆಗೆದಿದ್ದಾಯಿತು. ಇದರಲ್ಲಿ ಸ್ವಲ್ಪನೂ ಹಾಲಿನಂಶ ಏನೂ ಉಳ್ಕೊಂಡಿರೋದಿಲ್ಲ. ಇದು ನಮಗೆ ಬೇಕಾಗೋದಿಲ್ಲ, ಇದು ಕಂಪ್ಲೀಟ್ ವೇಸ್ಟ್ ಅಂತಲೇ ಹೇಳ್ಬೋದು. ಈಗ ನೋಡಿ, ರಾಗಿ ಕೀಲ್ಸ ಮಾಡೋದಕ್ಕೆ ಬೇಕಾಗಿರೋ ರಾಗಿ ಹಾಲು ರೆಡಿ ಇದೆ. ತುಂಬ ಚೆನ್ನಾಗಿ ಗಟ್ಟಿಯಾಗಿರೋ ಹಾಲು ಇದೆ ಅಲ್ವಾ. ನಾನು ಏಳು ಕಪ್ಪು ನೀರನ್ನು ಅಳತೆ ಮಾಡಿ ತಗೊಂಡಿದ್ನಲ್ಲ, ಅದರಲ್ಲಿ ಇನ್ನೂ ಎರಡು ಕಪ್ ಆಗುವಷ್ಟು ನೀರು ಬಾಕಿ ಉಳ್ಕೊಂಡಿದೆ. ಅದೇ ನೀರಿಗೆ ನಾನು ಒಂದು ಮುಕ್ಕಾಲು ಕಪ್ ಆಗುವಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. ನಿಮ್ಮ ಸಿಹಿಗನುಗುಣವಾಗಿ ಎಷ್ಟು ಬೆಲ್ಲ ಬೇಕು ಅಂತ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಬೆಲ್ಲನ ಸೇರಿಸಿದ ನಂತರ ನೀಟಾಗಿ ಅದನ್ನು ಕರಗಿಸ್ಕೊಳ್ಬೇಕು. ಒಲೆ ಮೇಲಿಟ್ಟಾದರೂ ಕರಗಿಸ್ಕೋಬೋದು. ಈಗ ನಾನು ಮಾಡ್ತಾ ಇದ್ದೀನಲ್ಲ ಹಾಗೆಯೇ ನೀಟಾಗಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾನೂ ಕರಗಿಸ್ಕೊಳ್ಬೋದು. ನಿಮಗೆ ಯಾವುದು ತುಂಬ ಈಸಿ ಅನಿಸುತ್ತೋ ಹಾಗೆ ಮಾಡ್ಕೊಳ್ಳಿ. ಈಗ ನೋಡಿ, ಬೆಲ್ಲನೆಲ್ಲ ನೀಟಾಗಿ ಕರಗಿಸ್ಕೊಂಡಿದ್ದಾಯಿತು. ಈಗ ಬೆಲ್ಲದ ನೀರನ್ನು ಕೂಡ ಶೋಧಿಸ್ಕೊಂಡು ತಗೊಳ್ತೀನಿ. ಇದರಲ್ಲೂ ಕೂಡ ಕಸ ಕಡ್ಡಿ ಎಲ್ಲ ಇರುತ್ತೆ, ಹಾಗಾಗಿ ಒಂದು ಸಲ ಜರಡಿ ಇಟ್ಕೊಂಡ್ಬಿಟ್ರೆ ತೊಂದರೆ ಇಲ್ಲ. ಇದಾಯಿತು. ಅದನ್ನು ಸೈಡ್ಗೆ ಎತ್ತಿಟ್ಕೊಂಡು ಒಂದು ಸ್ವಲ್ಪ ಕೊಬ್ಬರಿ ತುರಿನ ತುರಿದು ಇಟ್ಕೊಳ್ಬೇಕಾಗತ್ತೆ. ಕೊನೆಯಲ್ಲಿ ತುಂಬ ಗಡ್ಬಿಡಿ ಆಗಿಬಿಡುತ್ತೆ, ಹಾಗಾಗಿ ಇದನ್ನು ಮೊದಲೇ ಮಾಡಿಟ್ಕೊಳ್ಳಿ. ನಂತರ ಒಂದು ಚಮಚ ಆಗುವಷ್ಟು ಗಸಗಸೆನ ಹುರಿದು ಇಟ್ಕೊಂಡಿದ್ದೀನಿ. ಗಸಗಸೆನ ರೋಸ್ಟ್ ಮಾಡದೆ ಹಾಗೆ ಹಾಕಿದ್ರೆ ರುಚಿ ಚೆನ್ನಾಗಿರೋದಿಲ್ಲ. ಸೊ ಹುರಿದಿರೋಂಥ ಗಸಗಸೆನೇ ಮೇಲ್ಗಡೆ ಹಾಕಬೇಕು. ಈಗ ಇದು ಕೂಡ ರೆಡಿ ಇದೆ, ಸೈಡ್ಗೆ ಎತ್ತಿಟ್ಕೊಂಡ್ಬಿಡೋಣ. ನಂತರ ಒಂದು ತಟ್ಟೆನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಚಮಚ ಆಗುವಷ್ಟು ತುಪ್ಪನ ಹಾಕಿ ನೀಟಾಗಿ ಸವರಿ ಇದನ್ನು ಕೂಡ ಸೈಡ್ಗೆ ಎತ್ತಿಟ್ಕೊಂಡ್ಬಿಡಬೇಕು. ಇದನ್ನೆಲ್ಲ ಮೊದಲೇ ಮಾಡಿಟ್ಕೊಂಡ್ರೆ ಕೊನೆಯಲ್ಲಿ ತುಂಬ ಈಸಿ ಆಗತ್ತೆ. ನಂತರ ಒಂದು ದಪ್ಪ ತಳದ ಪಾತ್ರೆನ ತಗೊಂಡಿದ್ದೀನಿ. ಈ ಥರ ದಪ್ಪ ತಳದ ಪಾತ್ರೆನ ತಗೊಂಡ್ರೆ ತಳ ಹಿಡಿಯೋದಿಲ್ಲ, ಗಂಟಾಗೋದಿಲ್ಲ, ತುಂಬ ಸುಲಭ ಆಗಿಬಿಡತ್ತೆ. ಈಗ ಇದಕ್ಕೆ ರಾಗಿ ಹಾಲು ಮತ್ತು ಬೆಲ್ಲದ ನೀರನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಮಿಶ್ರಣನ ಸೇರಿಸ್ತಾ ಇದ್ದೀನಿ. ನಂತರ ಒಂದು ಸೌಟನ್ನು ತಗೊಂಡು ಸ್ವಲ್ಪನೂ ಕೈ ಬಿಡ್ದಂಗೆ ಕುದಿ ಬರೋವರೆಗೂ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ. ಕುದಿ ಬರೋಕ್ಕೆ ಶುರುವಾದ ತಕ್ಷಣ ಫ್ಲೇಮ್ನ ಕಡಿಮೆ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಕಡಿಮೆ ಅಂದರೂ ಅರ್ಧ ಗಂಟೆ ನಾನು ಇದನ್ನು ಕುದಿಸ್ಕೊಂಡಿದ್ದೀನಿ. ಎಷ್ಟು ಹೊತ್ತು ಕುದಿಸ್ತೀವೋ ಅಷ್ಟು ಚೆನ್ನಾಗಿ ragi halubai jelly ಥರ ಬರುತ್ತೆ. ಮತ್ತು ಕಡಿಮೆ ನೀರನ್ನು ಹಾಕಿ ಬೇಗ ಬೇಗ ಕೂಡ ಮಾಡ್ಕೋಬಹುದು. ಆ ಥರ ಮಾಡಿಕೊಂಡ್ರೆ ಅದು ಬಾಯಲ್ಲಿ ಕರಗೋ ಥರ ಆಗಿರೋದಿಲ್ಲ, ಗಟ್ಟಿಯಾಗಿರುತ್ತೆ, ಚೆನ್ನಾಗಿರೋದಿಲ್ಲ. ಸೊ ಈ ಥರ ಸ್ವಲ್ಪ ಜಾಸ್ತಿ ನೀರನ್ನು ಹಾಕಿ ಜಾಸ್ತಿ ಹೊತ್ತು ಕುದಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಪರ್ಫೆಕ್ಟ್ ಆಗಿರೋ ರಾಗಿ keelsa ರೆಡಿಯಾಗತ್ತೆ. ನೋಡ್ತಾ ಇರ್ಬೋದು, ನೋಡ್ತಾ ನೋಡ್ತಾನೆ ಗಟ್ಟಿ ಆಗ್ತಾ ಇದೆ, ತುಂಬ ನೊರೆ ನೊರೆ ಬರ್ತಾ ಇದೆ ಅಲ್ವಾ. ಆ ನಂತರ ಇದು ಕಂಪ್ಲೀಟಾಗಿ ಕಡಿಮೆ ಆಗಿ ಅಲ್ಲೊಂದು ಇಲ್ಲೊಂದು ಮಾತ್ರ ಬಬಲ್ಸು ಕಾಣಿಸ್ಕೊಳ್ಳುತ್ತೆ. ಈಗ ನೋಡಿ, ಒಂದು ಅರ್ಧ ಗಂಟೆ ಆಗಿದೆ, ಕಂಪ್ಲೀಟಾಗಿ ಜೆಲ್ಲಿ ಫಾರ್ಮ್ಗೆ ಟರ್ನ್ ಆಗಿದೆ. ನೋಡ್ತಾ ಇದ್ರೇ ನಮಗೆ ಗೊತ್ತಾಗ್ಬಿಡುತ್ತೆ ಇದು ರೆಡಿ ಆಗಿದೆ ಅಂತ. ಕಂಟಿನ್ಯೂ ಆಗಿ ಕಟ್ಟಾಗದೆ ಬೀಳ್ತಾ ಇದೆ ಮತ್ತು ತಳ ಕೂಡ ಬಿಟ್ಟು ಬರ್ತಾ ಇದೆ. ಈಗ ನಾನು ಗ್ಯಾಸ್ನ ಆಫ್ ಮಾಡಿಕೊಂಡು ತುಪ್ಪ ಸವರಿ ಇಟ್ಕೊಂಡಿದ್ನಲ್ಲ ಆ ಪ್ಲೇಟ್ಗೆ ಸೇರಿಸ್ತಾ ಇದ್ದೀನಿ. ಈಗ ತಟ್ಟೆಗೆ ಹಾಕೋವಾಗಲೂ ಕೂಡ ನೋಡ್ತಾ ಇರ್ಬೋದು ಅದ್ರ ಕನ್ಸಿಸ್ಟೆನ್ಸಿ ಹೇಗಿದೆ ಅಂತ. ಪಾತ್ರೆಗೆ ಸ್ವಲ್ಪನೂ ಅಂಟ್ಕೊಂಡಿಲ್ಲ. ನಾನು ನಿಮಗೆ ಆಮೇಲೆ ಪಾತ್ರೆನ ತೋರಿಸ್ತೀನಿ. ಇವಾಗ ನೋಡಿ ಬಿಸಿ ಆಗಿದೆ, ಆದರೂ ಕೂಡ ತಟ್ಟೆಲಿ ಎಷ್ಟು ಚೆನ್ನಾಗಿ ಬೌನ್ಸ್ ಆಗ್ತಾ ಇದೆ ಅಂತ. ಈಗ ಇದು ಬಿಸಿ ಇರೋವಾಗಲೇ ಮೇಲ್ಗಡೆ ರೆಡಿ ಮಾಡಿಟ್ಕೊಂಡಿದ್ವಲ್ಲ ಒಣಕೊಬ್ಬರಿ ತುರಿ ಹಾಗೆ ಗಸಗಸೆ ಎರಡನ್ನೂ ಹಾಕ್ಬಿಡ್ಬೇಕು. ಸ್ವಲ್ಪ ತಣ್ಣಗಾದ್ಮೇಲೆ ಹಾಕಿದ್ರೆ ಅದು ಅಂಟ್ಕೊಳ್ಳೋದಿಲ್ಲ. ಇದು ಆಪ್ಷನಲ್ಲು, ಹಾಕಿಲ್ಲ ಅಂದರೂ ನಡೆಯುತ್ತೆ. ಕೆಲವ್ರಿಗೆ ಇಷ್ಟ ಆಗಲ್ಲ, ಇಷ್ಟ ಆಗಲ್ಲ ಅಂದರೆ ಹಾಕೋದೇನು ಬೇಡ, ಬಟ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಇನ್ನು ಸ್ವಲ್ಪ ಮಿಕ್ತು ಅದನ್ನು ಹಾಗೆ ಎತ್ತಿಟ್ಕೊಂಡೆ. ಈಗ ನೋಡಿ ಎಷ್ಟೊಂದು ಸಾಫ್ಟ್ ಆಗಿರೋ ಪರ್ಫೆಕ್ಟ್ ಆಗಿರೋ ಟ್ರಾನ್ಸ್ಪರೆಂಟ್ ಬೌನ್ಸಿ ರಾಗಿ keelsa ರೆಡಿ ಆಯಿತು. ಪಾತ್ರೆಗೆ ನೋಡಿ ಸ್ವಲ್ಪನೂ ಅಂಟ್ಕೊಂಡಿಲ್ಲ, ತಳ ಹಿಡ್ದಿಲ್ಲ. ಈಗ ಒಂದು ಅರ್ಧ ಗಂಟೆ ಇದನ್ನು ಹಾಗೆ ಎತ್ತಿಟ್ಟಿದ್ದೆ. ಕಂಪ್ಲೀಟಾಗಿ ತಣ್ಣಗಾದ ನಂತರ ಇದನ್ನು ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ಕಟ್ ಮಾಡೋವಾಗಲೂ ಅಷ್ಟೇ ಸ್ವಲ್ಪನೂ ಚಾಕುಗೆ ಅಂಟ್ಕೊಂಡಿಲ್ಲ, ತುಂಬಾ ಪರ್ಫೆಕ್ಟಾಗಿ ಬಂದಿದೆ. ನೋಡ್ತಾ ಇದ್ರೇ ಗೊತ್ತಾಗ್ತಾ ಇರ್ಬೋದು. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಇವಾಗ ನೋಡಿ ಬಾಳೆ ಎಲೆ ಮೇಲೆ ಆ ಪ್ಲೇಟನ್ನು ಉಲ್ಟಾ ಹಾಕಿದ್ದೀನಿ, ಎಷ್ಟೊಂದು ನೀಟಾಗಿ ಬಂತು ಅಂತ. ನೋಡ್ತಾ ಇದ್ರೇ ತಿನ್ನಬೇಕು ಅಂತ ಅನ್ಸುತ್ತಲ್ವ, ಅಂಟ್ಕೊಂಡಂಗೆ ಅನಿಸುತ್ತೆ, ಆದರೂ ಕೂಡ ಸ್ವಲ್ಪನೂ ಅಂಟ್ಕೊಳ್ಳೋದಿಲ್ಲ. ಹೊರಗಡೆ ಇದನ್ನು ಎರಡು ದಿನ ಆರಾಮಾಗಿ ಇಟ್ಕೊಂಡು ತಿನ್ಬೋದು. ಫ್ರಿಜ್ಜಲ್ಲಿಟ್ಟರೆ ಮೂರಿಂದ ನಾಲ್ಕು ದಿನ ಅಥವಾ ಒಂದು ವಾರ ಇಟ್ಟರೂ ಕೂಡ ಹಾಳಾಗೋದಿಲ್ಲ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನು ಮರೀಲೇಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಟೇಸ್ಟಿ ಹೆಲ್ದಿ ರೆಸಿಪಿ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Bye friends, thank you, thank you so much.